ನಮಸ್ಕಾರ ಫ್ರೆಂಡ್ಸ್, ಇವತ್ತೊಂದು ಮೊಟ್ಟೆ ಕರಿ ಮಾಡೋಣ. ಒಂದು ಮೂರು ಮೊಟ್ಟೆ ಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆ, ಮನೇಲಿ ಎಷ್ಟು ಜನ ಇರ್ತೀರಷ್ಟು. ಈಗ ಕೊತ್ತಂಬರಿ ಸೊಪ್ಪು, ಶುಂಠಿ, ಮರಾಠಿ ಇದು ಮೊಗ್ಗು, ಲವಂಗ, ಬೆಳ್ಳುಳ್ಳಿ, ಟೊಮೊಟೊ, ತೆಂಗಿನ ತುರಿ, ಸೋಂಪು ಕಾಳು, ಈರುಳ್ಳಿ ಇಷ್ಟು ಬೇಕಾಗುತ್ತೆ. ಆನಂತರ ಒಂದು ಒಂದೂವರೆ ಸ್ಪೂನು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನು ಧನಿಯಾ, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಬೇಕಾಗುತ್ತೆ. ಈಗ ಇದನ್ನೆಲ್ಲ ಏನೇನು ಪೇಸ್ಟ್ ಮಾಡ್ಕೊಳ್ಳೋಣ ನೋಡೋಣ. ಫಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ, ನಂತರ ಈರುಳ್ಳಿ ಹಾಕ್ಕೊಳ್ಳೋಣ, ಆಮೇಲೆ ಬೆಳ್ಳುಳ್ಳಿ, ಸೋಂಪು ಕಾಳು ಸೋಂಪು ಕಾಳು ಹಾಕ್ಕೊಂಡ ನಂತರ ಬೆಳ್ಳುಳ್ಳಿ, ಶುಂಠಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ಇದೊಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಬಂದ್ಬಿಡೋದು. ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ ಹೋಗಿ ಮಿಕ್ಸಿನಲ್ಲಿ. ಈಗ ಪೇಸ್ಟ್ ಮಾಡೋಣ. ಈರುಳ್ಳಿ, ಶುಂಠಿ, ಸೋಂಪು ಕಾಳು, ಹಸಿ ತೆಂಗಿನ ಇದು ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದನ್ನು ಪೇಸ್ಟ್ ಮಾಡೋಣ. ಈಗೆಲ್ಲ ಪೇಸ್ಟ್ ಆಗಿದೆ. ಈಗ ಈಗ ನೆಕ್ಸ್ಟು ಏನು ಇದು ಇನ್ನೊಂದು ಪೇಸ್ಟ್ ಮಾಡ್ಕೊಂಬಿಡೋಣ. ತೆಂಗಿನ ತುರಿ, ಧನಿಯಾ, ಮೆಣಸು, ಮೆಣಸಿನ್ಕಾಯಿ ಪೌಡ್ರು, ಮರಾಠಿ ಎಲೆ ಇದನ್ನೆಲ್ಲ ಹಾಕಿ ಒಂದು ಸಲ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಒಂದೆರಡು. ಮನೇಲಿ ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ ಮಸಾಲೆನ. ನಾನಿಲ್ಲೊಂದು ಬರೀ ಮೂರು ಮೊಟ್ಟೆಗೆ ಮಾತ್ರ ಮಾಡೋದನ್ನು ತೋರಿಸ್ತಾಯಿದ್ದೀನಿ. ಎಲ್ಲ ಈಗ ಈ ಥರ ರುಬ್ ರುಬ್ಕೊಂಬರೋಣ ಮತ್ತೆ ಇನ್ನೊಂದು ಸಲ. ಎಲ್ಲ ಕ್ಲೀನಾಗಿ ಪೇಸ್ಟ್ ಆಗೋ ತನಕ ರುಬ್ಕೊಳ್ಳೋಣ. ಈಗ ನೋಡೋಣ ಆಗಿದೆಯಾ ಹೆಂಗೆ ಅಂತ. ಆಗಿದೆ. ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಬೋಣ. ಕ್ಲೀನಾಗಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆನ ರೆಡಿ ಮಾಡಿಕೊಂಡು ಇಟ್ಕೊಳ್ಳೋಣ. ಈಗ ಈ ಥರ ಇನ್ನು ರುಬ್ಕೊಳ್ಳೋಣ ಇನ್ನೊಂದು ಸಲ, ಎಲ್ಲ ನೈಸ್ ಆಗೋವರೆಗೂ. ಆನಂತರ ಒಂದು ಪ್ಯಾನ್ ತಗೊಂಡು ಆಯಿಲ್ ಹಾಕೋಣ. ಆಯಿಲ್ ಹಾಕಿದ್ಮೇಲೆ ಇದೆಲ್ಲ ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಫಸ್ಟ್ ಅದನ್ನು ಹಾಕಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಕ್ಕೊಂಚೂರು ಅರಿಶಿನ ಹಾಕ್ಕೋಬೇಕು. ಹಸಿ ವಾಸನೆ ಹೋಗ್ಬೇಕು ಚೆನ್ನಾಗಿ.
ಈಗ ಒಂದು ಸ್ವಲ್ಪ ಅರಿಶಿನ ಹಾಕೋಣ ಇದಕ್ಕೆ. ಅರಿಶಿನ ಹಾಕಿ ಇನ್ನೊಂದು ಸಲ ಬಾಡಿಸೋಣ, ಎಲ್ಲ ಮಿಕ್ಸ್ ಆಗಂಗೆ. ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಬೇಗ ಹಸಿ ವಾಸನೆ ಎಲ್ಲ ಹೋಗಿ ಹೋಗುತ್ತೆ, ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ ಫಸ್ಟ್ ಉಪ್ಪು ಹಾಕ್ಬಿಟ್ರೆ. ಎಲ್ಲ ಬಾಡಿಸ್ಕೊಳ್ಳೋಣ ಈ ಥರ. ಬಾಡಿಸ್ಕೊಂಡ ನಂತರ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಸೇರಿಸಿ ನಮಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಮಸಾಲೆ ಸೇರಿಸಿ ಮಿಕ್ಸಿಲಿರೋದನ್ನೆಲ್ಲ ನೀರೆಲ್ಲ ಮಿಕ್ ತೊಳೆದು ಮಾಡಿ ಸೇರಿಸ್ಕೋಬೇಕಾಗತ್ತೆ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಇದು ನೋಡಿ ಚೆನ್ನಾಗೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಸಾಲೆ ಸೇರಿಸೋಣ. ಆ ಮಿಕ್ಸಿ ಜಾರಲ್ಲೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೊಳೆದು ಹಾಕೋಣ. ತೊಳೆದಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಹದ ನೋಡಿಕೊಂಡು ಕುದಿಸೋಣ. ಉಪ್ಪು ಕುದಿಸ್ಬೇಕು. ಇನ್ನೊಂಚೂರು ಬೇಕಾದ್ರೆ ಉಪ್ಪು ಹಾಕ್ಕೊಬೋದು, ಫಸ್ಟೇ ಹಾಕಿರ್ತೀವಲ್ಲ ಫಸ್ಟ್ ಸ್ಟಾರ್ಟಿಂಗೇ. ಈಗ ನೋಡ್ಕೊಂಡು ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಬೋದು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಮಿಕ್ಸಾಗಿ ಕುದಿಯೋಕೆ ಬಿಡೋಣ. ಸ್ವಲ್ಪ ಚೆನ್ನಾಗಿ ಕುದ್ಮೇಲೆ ಇದಕ್ಕೆ ನಾವು ಮೊಟ್ಟೆ ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಒಡೆದು ಸೈಡ್ ಸೈಡಲ್ಲಿ ದೂರ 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 ಬಿಡಬೇಕಾಗತ್ತೆ. ಈ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು. ಕುದೀತಾ ಇದೆ ಇವಾಗ. ಹಸಿ ವಾಸನೆ ಒಂದು ಸ್ವಲ್ಪ ಹೋಗೋವರೆಗೂ ಚೆನ್ನಾಗಿ ಕುದಿಸಿ ಕುದಿಸ್ಬೇಕು. ಇನ್ನೊಂದು ಸ್ವಲ್ಪ ಕೈ ಆಡಿಸೋಣ. ಇವಾಗ ಗಟ್ಟಿ ಆಗ್ತಾಯಿದೆ. ಇದು ಮೊಟ್ಟೆ ಕರಿ ಚಪಾತಿ, ಮುದ್ದೆ, ಪೂರಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈಗ ಒಂದೊಂದೇ ಮೊಟ್ಟೆ ಒಡೆದಾಕೋಣ. ಮೊಟ್ಟೆ ಒಡೆದಾಕ್ಬಿಟ್ಟು ಮುಚ್ಚೋಣ ಒಂದು ಪ್ಲೇಟ್. ಒಂದೆರಡು ನಿಮಿಷ ಕೈ ಆಡ್ಸೋದು ಬೇಡ. ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ಒಂದೆರಡು ನಿಮಿಷ ಒಂದೆರಡು ಕುದಿ ಕುದಿಯೋ ತನಕ ಬಿಟ್ಟು ಆಮೇಲೆ ಪ್ಲೇಟ್ ತೆಗೆದ್ಬಿಟ್ಟು ಮಿಕ್ಸ್ ಮಾಡಬೇಕೆಲ್ಲ. ಮತ್ತೆ ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಮೊಟ್ಟೆ ಒಡೆದು ಹಾಕಿರ್ತೀವಲ್ಲ ಅದು ಥರ ಬೆಂದಿದೆ ನೋಡಿ ಮೊಟ್ಟೆ ಕರಿ.
ಎಲ್ಲ ಮಸಾಲೆ ಎಲ್ಲ ಅದ್ರ ಮೇಲೆ ಹಾಕಿ ನಿಧಾನಕ್ಕೆ ತಿರುಗಿಸಾಕೋಣ ಕೆಳಭಾಗದಿಂದ. ಚೆನ್ನಾಗಿ ಬೆಂದಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿದೆ. ಮೊಟ್ಟೆ ಕರಿ ರೆಡಿಯಾಗಿದೆ. ಚಪಾತಿ, ಸಾಗು, ಪೂರಿ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ಈಗ ರೆಡಿಯಾಗಿದೆ ನಮ್ಮದು ಮೊಟ್ಟೆ ಕರಿ. ಈ ಥರ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಬೇರೆ ಒಂದು ಬೌಲ್ಗೆ ವರ್ಗಾಯಿಸ ವರ್ಗಾಯಿಸ್ಕೊಂಡು ಸರ್ವಿಂಗ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋದು. ಈಗ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಖಂಡಿತ ಮಾಡ್ಕೊಳ್ಳಿ ಮೊಟ್ಟೆ ಕರಿನ. ನೋಡಿರಿ, ಚೆನ್ನಾಗಿದೆಯಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ತಕ್ಷಣ ಮಾಡ್ಕೋಬೋದು. ಈಗ ನಾನು ಇದನ್ನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತೀನಿ. ನೋಡಿರಿ, ಆಹಾ, ಬಿಸಿ ಬಿಸಿ ಮುದ್ದೆ.